ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಗೆ ಸ್ವಾಗತ. ಈ ಸೆಷನ್ನಲ್ಲಿ ನಾವು ಕೆ ಪಿ ಎಸ್ ಸಿ ವತಿಯಿಂದ ನೋಟಿಫೈ ಆಗಿರ್ತಕ್ಕಂಥ ಗ್ರೂಪ್ ಬಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಆ ಸಿಲೆಬಸ್ ಏನಿರುತ್ತೆ, ಎಕ್ಸಾಮಿನೇಷನ್ ಪ್ಯಾಟರ್ನ್ ಹೇಗಿರುತ್ತೆ, ಸೊ ಅದಾದಮೇಲೆ ಇದರಲ್ಲಿ ಒಂದು ಸ್ಪೆಸಿಫಿಕ್ ಪೇಪರ್ ಅಂತ ಇನ್ಕ್ಲೂಡ್ ಮಾಡಿರ್ತಾರೆ. ಸೊ ಅದರಲ್ಲಿ ವಿಶೇಷವಾಗಿ ನಾವು ಏನನ್ನು ಓದಬೇಕು ಎಲ್ಲ ಮಾಹಿತಿಯನ್ನು ನಾನು ಡಿಸ್ಕಸ್ ಮಾಡ್ತಾ ಬರ್ತೇನೆ. ಸೊ ನಾನಿಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತಕ್ಕಂಥ ಹುದ್ದೆಯ ಹೆಸರನ್ನು ನಾವು gazetted manager and taluk backward classes welfare officer ಅಥವಾ ಗೆಜೆಟೆಡ್ ಮ್ಯಾನೇಜರ್ ಮತ್ತು ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳು ಅಂತ ಕರೀತೇವೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನು ನಾವಿಲ್ಲಿ ಡಿಸ್ಕಸ್ ಮಾಡ್ತಾ ಬರೋಣ. ಸೊ ಇದಕ್ಕೆ ರಿಲೇಟೆಡ್ ಆಗಿ ಜ್ಞಾನಗಂಗೋತ್ರಿ ಸಂಸ್ಥೆ ವತಿಯಿಂದ ಅಣುಕು ಪರೀಕ್ಷೆಗಳನ್ನು ಕೂಡ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಸೊ ಅದರ ಜೊತೆಗೆ ಇದರಲ್ಲಿ ಬರ್ತಕ್ಕಂಥ ಸ್ಪೆಷಲ್ ಪೇಪರ್ನ ತರಗತಿಗಳು ಮತ್ತು ಅದರ ಸ್ಟಡಿ ಮಟೀರಿಯಲ್ನ ಕೂಡ ನಾವು ಡೆವಲಪ್ ಮಾಡ್ತಾ ಇದ್ದೇವೆ. ಸೊ ಅದನ್ನು ಕೂಡ ನೀವು ಪಡೆಯಬಹುದಾಗಿರುತ್ತೆ. ಸೊ ಈ ಸೆಷನಲ್ಲಿ ಮೊದಲು ನಾವು ಈ ಪರೀಕ್ಷೆಯ ಪ್ಯಾಟರ್ನ್ ಅನ್ನು ತಿಳ್ಕೊಳ್ಳೋಣ. ಅದ್ರ ಜೊತೆಗೆ ನೋಟಿಫಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥ ಸಿಲೆಬಸ್ ಏನಿರುತ್ತೆ ಎಲ್ಲವನ್ನ ನಾವು ಸಂಪೂರ್ಣವಾಗಿ ಅರ್ಥೈಸಿಕೊಂಡ ನಂತರ ಸೊ ಇದರ ಒಂದು ಟೈಮ್ ಟೇಬಲ್ ಅಂದರೆ ಟೆಸ್ಟ್ ಸೀರೀಸ್ನ ಟೈಮ್ ಟೇಬಲ್ ಮತ್ತೆ ಹೊಸ ಸಿಲೆಬಸ್ನಲ್ಲಿ ಏನೇನು ಓದಬೇಕು ಅಂದರೆ ಅವರು ಕೊಟ್ಟಿರ್ತಕ್ಕಂಥ ಹೆಡ್ಡಿಂಗ್ಸ್ ಏನಿದೆ ಆ ಹೆಡ್ಡಿಂಗ್ಸ್ನ ಅಡಿಯಲ್ಲಿ ನಾವು ಏನೇನು ಓದಬೇಕು, ಯಾಕಂದರೆ ಸಿಲೆಬಸ್ ಕಾಪಿಯಲ್ಲಿ ಅಥವಾ ನೋಟಿಫಿಕೇಶನಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡಿಲ್ಲ, ಬರೀ ಟೈಟಲ್ಸನ್ನು ಅಥವಾ ಹೆಡ್ಡಿಂಗ್ಸನ್ನು ಮಾತ್ರ ಕೊಟ್ಟಿದ್ದಾರೆ. ಆ ಹೆಡ್ಡಿಂಗ್ಸ್ ಅಡಿಯಲ್ಲಿ ನಾವು ಏನನ್ನ ಓದಬೇಕಾಗಿರುತ್ತೆ ಎಲ್ಲವನ್ನ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡ್ತಾ ಬರೋಣ. ಸೊ ಇದು ಗ್ರೂಪ್ ಬಿ ಹುದ್ದೆ ಆಗಿರುವ ಕಾರಣದಿಂದ ಕೆ ಎ ಎಸ್ಗೆ ಈಕ್ವಲೆಂಟ್ ಆಗಿರುತ್ತೆ. ಸೊ ಪರೀಕ್ಷೆಯ ಟಫ್ನೆಸ್ ಕೂಡ ಕೆ ಎಸ್ ಪ್ರಿಲಿಮ್ಸ್ ಅಷ್ಟೇ ಟಫ್ ಆಗಿರ್ತಕ್ಕಂಥದ್ದನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಹಾಗಿದ್ರೆ ಈ ಪರೀಕ್ಷೆಯಲ್ಲಿ ನಿಮಗೆ ಎಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ನೀಡಲಾಗುತ್ತೆ ಅಂದರೆ ಸೊ ಒಟ್ಟು ಎರಡು ಪ್ರಶ್ನೆ ಪತ್ರಿಕೆಗಳನ್ನು ನಿಮಗೆ ನೀಡಲಾಗುತ್ತೆ. ಒಂದನ್ನ ಪೇಪರ್ ಒನ್, ಇನ್ನೊಂದು ಪೇಪರ್ ಟೂ ಆಗಿರುತ್ತೆ. ಪೇಪರ್ ಒನ್ ಅನ್ನು ನಾವು ಜನರಲ್ ಸ್ಟಡೀಸ್ ಅಥವಾ ಸಾಮಾನ್ಯ ಅಧ್ಯಯನ ಅಂತ ಹೇಳ್ತೇವೆ. ಸೊ ಇದರಲ್ಲಿ ನೂರು ಪ್ರಶ್ನೆಗಳನ್ನ ಒಳಗೊಂಡಿರ್ತಕ್ಕಂಥ ಮುನ್ನೂರು ಅಂಕಗಳ ಒಂದು ಪರೀಕ್ಷೆಯನ್ನ ನಿಮಗೆ ನೀಡಲಾಗುತ್ತೆ. ಸೊ ಅಲ್ಲಿಗೆ ಪ್ರತಿಯೊಂದು ಪ್ರಶ್ನೆಗೂ ಮೂರು ಅಂಕಗಳನ್ನ ನಿಗದಿಪಡಿಸಲಾಗಿರುತ್ತೆ. ಸೊ ಪತ್ರಿಕೆ ಒಂದನ್ನ ನೀವು ಆನ್ಸರ್ ಮಾಡಲಿಕ್ಕೆ ತೊಂಬತ್ತು ನಿಮಿಷಗಳ ಕಾಲಾವಕಾಶವನ್ನ ನೀಡಲಾಗಿರುತ್ತೆ. ಸೊ ಇದು ಜನರಲ್ ಸ್ಟಡೀಸ್ ಅಥವಾ ಸಾಮಾನ್ಯ ಅಧ್ಯಯನ ಆಗಿರುತ್ತೆ. ಸೊ ನೀವು ಕೆ ಎಸ್ ಪ್ರಿಲಿಮ್ಸ್ಗೆ ಏನು ಓದ್ತೀರಾ, ಸೊ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಈ ಒಂದು ಪೇಪರ್ ಒನ್ ಅಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಸೊ ಪೇಪರ್ ಟೂ ಅನ್ನ ನಾವು ಸ್ಪೆಸಿಫಿಕ್ ಅಥವಾ ನಿರ್ದಿಷ್ಟ ಪತ್ರಿಕೆ ಅಂತ ಹೇಳ್ತೇವೆ. ಸೊ ಇಲ್ಲೂ ಕೂಡ ನೂರು ಪ್ರಶ್ನೆಗಳನ್ನ ಒಳಗೊಂಡಿರ್ತಕ್ಕಂಥ ಮುನ್ನೂರು ಅಂಕಗಳ ಪರೀಕ್ಷೆಯನ್ನ ನಿಮಗೆ ನೀಡಲಾಗುತ್ತೆ. ಸೊ ಇಲ್ಲೂ ಕೂಡ ಪ್ರತಿಯೊಂದು ಪ್ರಶ್ನೆಗೆ ಮೂರು ಅಂಕಗಳನ್ನ ನಿಗದಿಪಡಿಸಲಾಗಿರುತ್ತೆ. ಸೊ ಈ ಪ್ರಶ್ನೆ ಪತ್ರಿಕೆಯನ್ನ ನಿಮಗೆ ಆನ್ಸರ್ ಮಾಡಲಿಕ್ಕೆ ನೂರ ಇಪ್ಪತ್ತು ನಿಮಿಷಗಳ ಕಾಲಾವಕಾಶವನ್ನ ನೀಡಲಾಗಿರುತ್ತೆ. ಹಾಗಿದ್ರೆ ಈ ಒಂದು ಪತ್ರಿಕೆ ಒಂದರಲ್ಲಿ ಅಥವಾ ಸಾಮಾನ್ಯ ಅಧ್ಯಯನ ಪತ್ರಿಕೆಯಲ್ಲಿ ಸಿಲೆಬಸ್ ಕಾಪಿಯಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥ ಸಬ್ಜೆಕ್ಟ್ಗಳು ಯಾವ್ದ್ಯಾವ್ದು ಅಂತ ನಾವು ನೋಡೋದಾದ್ರೆ, ಸೊ ಮೊದಲನೇದಾಗಿ ಪ್ರಚಲಿತ ವಿದ್ಯಮಾನಗಳು ಅಥವಾ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂತೆ ಸರಿಸುಮಾರು ಒಂದರಿಂದ ಒಂದೂವರೆ ವರ್ಷದವರೆಗಿನ currentaffairs, ಅದು ಸ್ಟೇಟ್ currentaffairs ಆಗಿರ್ಬೋದು, ನ್ಯಾಷನಲ್, ಇಂಟರ್ನ್ಯಾಷನಲ್, ಸೊ ಎಲ್ಲವನ್ನ ನಾವು ಸಂಪೂರ್ಣವಾಗಿ ಕಲ್ತಿರ್ಬೇಕಾಗಿರುತ್ತೆ. ಸೊ ಎರಡನೇದು ಸಾಮಾನ್ಯ ವಿಜ್ಞಾನದ ಬಗ್ಗೆ ನಾವು ಕಲಿಬೇಕಾಗಿರುತ್ತೆ, ಜನರಲ್ ಸೈನ್ಸ್. ಇದರಲ್ಲಿ ಸೊ ಬೇಸಿಕ್ ಸೈನ್ಸ್ ಆಗಿರ್ಬೋದು, ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಆಗಿರ್ಬೋದು, ಎನ್ವೈರ್ನ್ಮೆಂಟಲ್ ಎಕಾಲಜಿ ಆಗಿರ್ಬೋದು, ಅದ್ರ ಜೊತೆಗೆ ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು. ಸೊ ಎಲ್ಲವನ್ನ ಕೂಡ ಈ ಒಂದು ಸಾಮಾನ್ಯ ವಿಜ್ಞಾನ ವಿಷಯದಲ್ಲಿ ನಾವು ಸಂಪೂರ್ಣವಾಗಿ ಕಲಿಬೇಕಾಗಿರುತ್ತೆ. ಸೊ ಕರ್ನಾಟಕ ಇತಿಹಾಸ ಮತ್ತು ಭೂಗೋಳಶಾಸ್ತ್ರ, ಕರ್ನಾಟಕ ಹಿಸ್ಟ್ರಿ ಮತ್ತು ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾದ ಅಧ್ಯಯನ ಮಾಡಬೇಕಾಗಿರುತ್ತೆ. ಸೊ ಭಾರತದ ಇತಿಹಾಸ, ಹಿಸ್ಟರಿ ಆಫ್ ಇಂಡಿಯಾ ಅಂಡ್ ಭಾರತದ ಭೂಗೋಳಶಾಸ್ತ್ರ, ಏನೋ ಜಿಯೋಗ್ರಫಿ ಆಫ್ ಇಂಡಿಯಾ. ಸೊ ಇದು ಕೂಡ ನಿಮ್ಮ ಪ್ರಿಲಿಮ್ಸ್ ಅಲ್ಲಿ ಇರುತ್ತೆ. ಸೊ ಸೇಮ್ ಸಿಲೆಬಸ್ ಅನ್ನ ನಾವಿಲ್ಲೂ ಕೂಡ ನೋಡ್ಬೋದಾಗಿರುತ್ತೆ. ಅದರ ಜೊತೆಗೆ ಸಮಾಜ ವಿಜ್ಞಾನ ಅಥವಾ ಸೋಷಿಯಲ್ ಸೈನ್ಸ್ ಅನ್ನ ಕೂಡ ನಾವಿಲ್ಲಿ ಅಧ್ಯಯನ ಮಾಡಬೇಕಾಗಿರ್ತಕ್ಕಂಥದ್ದನ್ನ ನೋಡ್ಬೋದಾಗಿರುತ್ತೆ. ಇದೆಲ್ಲದರ ಜೊತೆಗೆ ಬೌದ್ಧಿಕ ಸಾಮರ್ಥ್ಯ ಅಂದ್ರೆ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ನಿಮಗೆ ನೀಡಲಾಗುತ್ತೆ. ಸೊ ಅದರೊಂದಿಗೆ ದೈನಂದಿನ ಗ್ರಹಿಕೆಯ ವಿಷಯಗಳು ಅಂತ ಹೇಳ್ತೇವೆ. ಇದರಲ್ಲಿ ಸೊ ಜನರಲ್ ಸೈನ್ಸ್ ಅಂದ್ರೆ ಅಪ್ಲೈಡ್ ಸೈನ್ಸ್ ಅನ್ನ, ಅನ್ವಯಿಕ ವಿಜ್ಞಾನವನ್ನ ನಾವು ಓದಬೇಕಾಗಿರುತ್ತೆ. ಸೊ ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ನಾವು ಏನೇನನ್ನ ನೋಡ್ತೇವೆ ಅಥವಾ ಯಾವ್ಯಾವ ಎಕ್ಸ್ಪೀರಿಯನ್ಸ್ಗಳನ್ನ ಮಾಡ್ತೇವೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳನ್ನ ನೀಡಲಾಗುತ್ತೆ. ಸೊ ಇಷ್ಟು ಈ ಒಂದು ಪತ್ರಿಕೆ ಒಂದರಲ್ಲಿ ಬರಬಹುದಾಗಿರ್ತಕ್ಕಂಥ ಸಿಲೆಬಸ್ ಆಗಿರುತ್ತೆ. ಸೊ ಇದು ನೋಟಿಫಿಕೇಶನ್ ಅಲ್ಲಿ ಮೆನ್ಷನ್ ಆಗಿರ್ತಕ್ಕಂಥ ಪಠ್ಯವನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಪೇಪರ್ ಟು ಇದೇ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪೇಪರ್ ಟು ಅಲ್ಲಿ ಅವ್ರು ಮೆನ್ಷನ್ ಮಾಡಿರ್ತಕ್ಕಂಥ ಸಿಲೆಬಸ್ ಏನು ಅಂದ್ರೆ, ಮೊದಲನೇದಾಗಿ ರಿಸರ್ವೇಷನ್ ಸಿಸ್ಟಮ್ ಇನ್ ಇಂಡಿಯಾ, ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಮೀಸಲಾತಿ ವ್ಯವಸ್ಥೆ ಹೇಗಿದೆ ಅದರ ಬಗ್ಗೆ ನಾವು ಅಧ್ಯಯನ ಮಾಡಬೇಕು. ಸೊ ಅದ್ರ ಜೊತೆಗೆ National Commission for Backward Classes ಅಂತ ಹೇಳ್ತೇವೆ, ಅಂದ್ರೆ ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಆಯೋಗದ ಬಗ್ಗೆ ನಾವು ಅಧ್ಯಯನ ಮಾಡಬೇಕು. Reservation in Karnataka, the Karnataka S C S T and O B C Act nineteen ninety, ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಈ ಒಂದು ಮೀಸಲಾತಿ ಪದ್ಧತಿ ಹೇಗಿದೆ, ಅದರಲ್ಲೂ ಎಸ್ ಸಿ ಮತ್ತೆ ಎಸ್ ಟಿ ಮತ್ತೆ ಒ ಬಿ ಸಿಗೆ ಸಂಬಂಧಪಟ್ಟಂತೆ ಸಾವಿರದ ಒಂಬೈನೂರ ತೊಂಬತ್ತರ ಕಾಯ್ದೆಯನ್ನ ನಾವು ಸಂಪೂರ್ಣವಾಗಿ ಓದಬೇಕಾಗಿರುತ್ತೆ. ಸೊ ಇತ್ತೀಚೆಗೆ ಈ ಒಂದು ಇಂಟರ್ನಲ್ ರಿಸರ್ವೇಷನ್ ಏನಾಗ್ತಾ ಇದೆ, ಇವೆಲ್ಲ ಅಪ್ಡೇಟ್ಸ್ಗಳನ್ನು ನಾವು ಸಂಪೂರ್ಣವಾಗಿ ತಿಳ್ಕೊಳ್ಬೇಕಾಗಿರುತ್ತೆ. ಸೊ ಅದ್ರ ಜೊತೆಗೆ ಎಜುಕೇಷನ್ ಮತ್ತೆ ಎಂಪ್ಲಾಯ್ಮೆಂಟ್ ಬಂದಾಗ, ಅಂದ್ರೆ ಶಿಕ್ಷಣ ಮತ್ತೆ ಈ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿಯ ರಿಸರ್ವೇಷನ್ ಅನ್ನ ನಾವು ನೋಡ್ಬೋದಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಇತ್ತೀಚೆಗೆ ಈ ಒಂದು ಪ್ರೈವೇಟ್ ಸೆಕ್ಟರ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ರಿಸರ್ವೇಷನ್ ಅನ್ನ ನಮ್ಮ ಏನೋ ಲೋಕಲೈಟ್ಸ್ಗೆ ಅಥವಾ ಸ್ಥಳೀಯರಿಗೆ ನೀಡಬೇಕಂತ ಸರ್ಕಾರ ಹೊರಟಿತ್ತು. ಸೊ ಅದಾದ್ಮೇಲೆ ಹಲವಾರು ಕಾರಣಗಳಿಂದ ಅದನ್ನ ಸದ್ಯಕ್ಕೆ ಏನೋ ಸ್ಟಾಪ್ ಮಾಡಿರ್ತಾರೆ. ಸೊ ಈ ರೀತಿಯಾಗಿ reservation with related to education ಆಗಿರ್ಬೋದು ಅಥವಾ ಎಂಪ್ಲಾಯ್ಮೆಂಟ್ ಆಗಿರ್ಬೋದು, ಸೊ ಏನೇನು ಪ್ರಾವಿಷನ್ಸ್ ಅನ್ನ ನಮ್ಮ ಕರ್ನಾಟಕದಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಸೊ ಎಲ್ಲವನ್ನ ನಾವಿಲ್ಲಿ ಸಂಪೂರ್ಣವಾಗಿ ಕಲಿಬೇಕಾಗಿರುತ್ತೆ. ಅದ್ರ ಜೊತೆಗೆ ಗವರ್ಮೆಂಟ್ ಆಫ್ ಇಂಡಿಯಾ ರಿಸರ್ವೇಷನ್ ಅಂದ್ರೆ ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸಸ್ ಅಥವಾ ಈ ಒಂದು ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೆ ಭಾರತ ಸರ್ಕಾರದ ವತಿಯಿಂದ ಯಾವ ರೀತಿಯ ರಿಸರ್ವೇಷನ್ ಸಿಸ್ಟಮ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ, ಸೊ ಅದು ಕೂಡ ನೀವು ಸಂಪೂರ್ಣವಾಗಿ ಕಲಿಬೇಕಾಗಿರುತ್ತೆ. ಅದ್ರ ಜೊತೆಗೆ Karnataka State Commission for Backward Classes Act nineteen ninety five functions ಮತ್ತು ಪವರ್ಸ್ ಆಫ್ the commission. ಅಂದರೆ ಈ ಒಂದು ಆಯೋಗ ಇರುತ್ತೆ, ಇದು Backward Classes Act nineteen ninety ಫೈವ್ನ ಅಡಿಯಲ್ಲಿ ಈ ಒಂದು ಆಯೋಗವನ್ನು ರಚನೆ ಮಾಡಿರ್ತಾರೆ. ಈ ಆಯೋಗದ ಫಂಕ್ಷನ್ಸ್ ಅಂದರೆ ಕಾರ್ಯಗಳೇನು, ಅವ್ರಿಗಿರ್ತಕ್ಕಂಥ ಪವರ್ಸ್ ಅಥವಾ ಅಧಿಕಾರಗಳೇನು, ಸೊ ಎಲ್ಲವನ್ನ ನೀವು ಕಲಿಬೇಕಾಗಿರುತ್ತೆ. The Karnataka S C S T and other you know backward classes reservation appointments etcetera Act nineteen ninety and rules nineteen ninety two, ಅಂದರೆ ಸಾವಿರದ ಒಂಬೈನೂರ ತೊಂಬತ್ತರ ಕಾಯ್ದೆ ಮತ್ತು ನಿಯಮಗಳು ಸಾವಿರದ ಒಂಬೈನೂರ ತೊಂಬತ್ತೆರಡು ಸಂಪೂರ್ಣವಾಗಿ ನಾವು ಕಲಿಬೇಕಾಗಿರುತ್ತೆ. ಇದು ಎಸ್ ಸಿ ಎಸ್ ಟಿ ಮತ್ತು ಬೇರೆ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕಾಯ್ದೆ ಆಗಿರುತ್ತೆ. ಸೊ ಕ್ರೀಮಿ ಲೇಯರ್ ಕಾನ್ಸೆಪ್ಟ್ ಅಂತ ಬರುತ್ತೆ, ಅಂದರೆ ಕೆನೆ ಪದರ ಅಂತ ಹೇಳ್ತೇವೆ. ಅಂದರೆ ಈ ಒಂದು ರಿಸರ್ವೇಷನ್ ಸಿಸ್ಟಮ್ ಏನಿದೆ, ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿಯನ್ನು ನಾವು ತೆಗೆದುಕೊಂಡಾಗ ಸೊ ಅದರಲ್ಲಿ ಕೆಲವರು ಎಕನಾಮಿಕಲಿ ಮತ್ತು ಸೋಷಿಯಲಿ ಅಪ್ಲಿಫ್ಟ್ ಆಗಿರ್ತಾರೆ. ಸೊ ಅವ್ರಿಗೆ ಈ ಒಂದು ರಿಸರ್ವೇಷನಲ್ಲಿ ಕೆಲವೊಂದು ಏನೋ ಇನ್ಎಲಿಜಿಬಿಲಿಟಿಗಳನ್ನು ಮಾಡಲಾಗಿರುತ್ತೆ, ಅಂದರೆ ಅವರನ್ನು ಪ್ರತ್ಯೇಕವಾಗಿ ರಿಸರ್ವೇಷನಲ್ಲಿ ಇಡಲಾಗುತ್ತೆ. ಸೊ ಆ ರೀತಿಯ ಕಾನ್ಸೆಪ್ಟನ್ನು ನಾವೇನಂತ ಕರಿತೀವಿ ಅಂದರೆ ಕ್ರೀಮಿ ಲೇಯರ್ ಕಾನ್ಸೆಪ್ಟ್ ಅಂತ ಕರಿತೇವೆ. ಸೊ ಈ ಕ್ರೀಮಿ ಲೇಯರ್ ಕಾನ್ಸೆಪ್ಟ್ಗೆ ಸಂಬಂಧಪಟ್ಟಂತೆ ಸ್ಟೇಟ್ ರಿಸರ್ವೇಷನ್ ಹೇಗಿದೆ ಅನ್ನೋದನ್ನು ನಾವಿಲ್ಲಿ ಕಲಿಬೇಕಾಗಿರುತ್ತೆ. So backward classes welfare department, government of India, ಅಂದರೆ ನಮ್ಮ ಕರ್ನಾಟಕ ಏನೋ ನಮ್ಮ ಕರ್ನಾಟಕ ಸರ್ಕಾರದ ಈ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಬಗ್ಗೆ ನಾವು ಸಂಪೂರ್ಣವಾಗಿ ಕಲಿಬೇಕಾಗಿರುತ್ತೆ. Various developmental corporations established for development of backward classes, ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ನಮ್ಮ ಕರ್ನಾಟಕದಲ್ಲಿ ಡೆವಲಪ್ ಮಾಡಿರ್ತಕ್ಕಂಥ ಕಾರ್ಪೊರೇಷನ್ಗಳು ಯಾವ್ಯಾವು, ಸೊ ಅವುಗಳ ಫಂಕ್ಷನ್ಗಳೇನು, ಅವುಗಳ ಆರ್ಗನೈಸೇಷನಲ್ ಸ್ಟ್ರಕ್ಚರ್ ಹೇಗಿರುತ್ತೆ ಎಲ್ಲವನ್ನ ಸೊ ಇಲ್ಲಿ ನಾವು ಕಲಿಬೇಕಾಗಿರುತ್ತೆ. ಸೊ ಅದ್ರ ಜೊತೆಗೆ ಅರಿವು ಮತ್ತು ಗಂಗಾ ಕಲ್ಯಾಣ ಸ್ಕೀಮ್, ಬರೀ ಇವೆರಡೇ ಅಲ್ಲ, so just as an example ಎರಡನ್ನ ಇಲ್ಲಿ ಕೊಟ್ಟಿರ್ತಾರೆ. ಸೊ ಈ ರೀತಿಯಾಗಿ ಎಷ್ಟೊಂದು ಸ್ಕೀಮ್ಸ್ಗಳು ನಿಮ್ಮ currentaffairs ಎಲ್ಲ ನೀವು ಓದಿರ್ತೀರಾ, ಸೊ ಅವೆಲ್ಲವನ್ನ ನಾವು ಸಂಪೂರ್ಣವಾಗಿ ಇಲ್ಲಿ ಕಲಿಬೇಕಾಗಿರುತ್ತೆ. Various scholarship schemes for the backward classes students, ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿ ವೇತನ ಯೋಜನೆಗಳು ಏನೇನಿದ್ದಾವೆ ಅವೆಲ್ಲವನ್ನ ನೀವು ಪಟ್ಟಿ ಮಾಡ್ಕೊಳ್ಬೇಕು. Various developmental schemes for the backward classes, ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ ಯಾವ ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ ಎಲ್ಲವನ್ನ ಅಧ್ಯಯನ ಮಾಡಬೇಕು. ಅದ್ರ ಜೊತೆಗೆ training schemes for backward classes youth, ಅಂದ್ರೆ ಹಿಂದುಳಿದ ವರ್ಗಗಳ ಯುವಕರಿಗೆ ಇರ್ತಕ್ಕಂಥ ತರಬೇತಿ ಕಾರ್ಯಕ್ರಮಗಳನ್ನು ನಾವು ಓದಬೇಕಾಗಿರುತ್ತೆ. ಕೊನೆಯದಾಗಿ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿ ನಿಲಯಗಳು ಅಥವಾ ಹಾಸ್ಟೆಲ್ ಫೆಸಿಲಿಟಿಗಳಿಗೆ ಸಂಬಂಧಪಟ್ಟಂತೆ ಇಷ್ಟು ಮಾಹಿತಿಯನ್ನ ಈ ಒಂದು ಸಿಲೆಬಸ್ ಕಾಪಿಯಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ಹೆಡ್ಡಿಂಗ್ಸ್ ಅನ್ನ ನಾವು ಇನ್ನೂ ಸ್ಪ್ಲಿಟ್ ಮಾಡಿದ್ದೇವೆ. ಸೊ ಇದರ ಅಡಿಯಲ್ಲಿ ಏನೇನು ಓದಬೇಕು ಅದನ್ನ ಕೂಡ ನಾವು ಕಂಪ್ಲೀಟ್ ಲಿಸ್ಟ್ ಅನ್ನ ಇಲ್ಲಿ ಪ್ರೆಸೆಂಟ್ ಮಾಡ್ತೇವೆ. ಸೊ ಅದಕ್ಕಿಂತ ಮುಂಚೆ ಜ್ಞಾನಗಂಗೋತ್ರಿ ಸಂಸ್ಥೆಯಲ್ಲಿ ಈ ಅಣುಕು ಪರೀಕ್ಷೆಗಳನ್ನ ನಾವು ಹೇಗೆ ಡಿಸೈನ್ ಮಾಡಿದ್ದೇವೆ ಅಂತ ಹೇಳ್ತಾ ಬರ್ತೇನೆ. ಮೊದಲನೇದಾಗಿ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಇಪ್ಪತ್ತು ಪ್ರಶ್ನೆ ಪರೀಕ್ಷೆಗಳನ್ನು ನೀಡಲಾಗುತ್ತೆ. ಪ್ರತಿ ಪರೀಕ್ಷೆಯಲ್ಲಿ ನಿಮಗೆ ನೂರು ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಸೊ ಇಪ್ಪತ್ತು ಪರೀಕ್ಷೆಗಳನ್ನು ನಾವು ಡಿವೈಡ್ ಮಾಡಿರ್ತಕ್ಕಂಥ ಕಾನ್ಸೆಪ್ಟ್ ಹೇಗೆ ಹೇಗಿರುತ್ತೆ ಅಂದರೆ ಸಬ್ಜೆಕ್ಟ್ ವೈಸ್, ಅಂದರೆ ವಿಷಯವಾರು ನಿಮಗೆ ಹದಿನೈದು ಪರೀಕ್ಷೆಗಳನ್ನು ನೀಡಲಾಗುತ್ತೆ. ಫಾರ್ ಎಕ್ಸಾಂಪಲಲ್ಲಿ ಭಾರತೀಯ ಇತಿಹಾಸ ಅಂತ ಕೊಟ್ಟಿದ್ರು, ಸೊ ಇಂಡಿಯನ್ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ ಒಂದು ಪೇಪರ್ ಇರುತ್ತೆ. ಇಂಡಿಯನ್ ಜಿಯೋಗ್ರಫಿ ಅಂತ ಕೊಟ್ಟಿದ್ರು, ಸೊ ಭಾರತದ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಕಂಪ್ಲೀಟ್ ಪೇಪರ್ ಇರುತ್ತೆ. ಸೊ ಈ ರೀತಿಯಾಗಿ ಸಬ್ಜೆಕ್ಟ್ ವೈಸ್ ಹದಿನೈದು ಪರೀಕ್ಷೆಗಳನ್ನು ನೀಡಲಾಗುತ್ತೆ. ಎಲ್ಲ ಸಿಲೆಬಸ್ಸನ್ನು ಒಟ್ಟಿಗೆ ಸೇರಿಸಿ ಕಾಂಪ್ರಹೆನ್ಸಿವ್ ಆಗಿ ಐದು ಪರೀಕ್ಷೆಗಳನ್ನು ನಿಮಗೆ ನೀಡಲಾಗುತ್ತೆ. ಅದಾದಮೇಲೆ ಪತ್ರಿಕೆ ಎರಡನ್ನು ನಾವು ಸ್ಪೆಸಿಫಿಕ್ ಪೇಪರ್ ಅಥವಾ ನಿರ್ದಿಷ್ಟ ಪತ್ರಿಕೆಯಲ್ಲಿ ಒಟ್ಟು ಐದು ಪರೀಕ್ಷೆಗಳನ್ನು ನೀಡಲಾಗುತ್ತೆ. ಸೊ ಇಲ್ಲಿ ನಾವೇನು ಸ್ಪ್ಲಿಟ್ ಮಾಡಿಲ್ಲ, ಅಂದರೆ ಸಿಲೆಬಸ್ಸನ್ನು ಬ್ರೇಕ್ ಮಾಡಿ ಪರೀಕ್ಷೆ ಮಾಡ್ತಾ ಇಲ್ಲ. ಸೊ ಇದೊಂದು ನ್ಯೂ ಸಿಲೆಬಸ್ ಆಗಿರುವ ಕಾರಣದಿಂದ ಎಲ್ಲ ಸಿಲೆಬಸ್ಸನ್ನು ಒಟ್ಟಿಗೆ ಸೇರಿಸಿ ಐದು ಪರೀಕ್ಷೆಗಳನ್ನು ಇದರಲ್ಲಿ ನಾವು ಕಂಡಕ್ಟ್ ಮಾಡ್ತೇವೆ. ಸೊ currentaffairs ಅಂದರೆ ಕಳೆದ ಒಂದು ವರ್ಷಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ currentaffairs ಅಥವಾ ಪ್ರಚಲಿತ ಘಟನೆಗಳ ಆರು ಪರೀಕ್ಷೆಗಳನ್ನು ನೀಡಲಾಗುತ್ತೆ. ಸೊ ಟೋಟಲಿ ನಿಮಗೆ ಮೂವತ್ತೊಂದು ಪರೀಕ್ಷೆಗಳನ್ನು ಇಲ್ಲಿ ನೀಡ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಇಲ್ಲಿ ಒಂದು ಪಾಯಿಂಟ್ ನೀವು ನೆನ್ಪಿಟ್ಕೊಂಡು ಬೇರೆ ಇರಬೇಕಾಗಿರುತ್ತೆ. ಸೊ ಯಾವಾಗ ಹುದ್ದೆಗಳ ಸಂಖ್ಯೆ ಕಡಿಮೆ ಆಗಿರುತ್ತೆ, ಸೊ ಅವಾಗ ಆಸಕ್ತಿ ಕಡಿಮೆ ಆಗುತ್ತೆ. ಇದನ್ನ ನೀವು ಅಡ್ವಾಂಟೇಜ್ ಆಗಿ ತಗೋಬೇಕು. ಸೊ ಎಲ್ಲರೂ ಕೂಡ ಅದನ್ನ ಇಗ್ನೋರ್ ಮಾಡಿದಾಗ ಸೊ ಯಾರೊಬ್ಬರು ಅದನ್ನ ತುಂಬಾ ಸೀರಿಯಸ್ ಆಗಿ ತಗೊಳ್ತಾರೆ, ಸೊ ಅವರು ಆಯ್ಕೆ ಆಗ್ತಕ್ಕಂಥ ಚಾನ್ಸಸ್ ಬಹಳ ಜಾಸ್ತಿ ಇರುತ್ತೆ. ಸೊ ಆ ಕ್ಯಾಟಗರಿಗೆ ನೀವು ಬರಿ ಬರಬೇಕು. So don't fall into the category where people ignore when the number of vacancies are less. So you need to fall into the category where they sense it as an opportunity. So ಆ ಒಂದು ಕ್ಯಾಟಗರಿಗೆ ಬಂದು ನೀವು ಸೀರಿಯಸ್ ಆಗಿ ಇದಕ್ಕೆ ಪ್ರಿಪೇರ್ ಆಗಿದ್ದೆ ಆದಲ್ಲಿ ಸೊ ಇದನ್ನು ಪಾಸ್ ಮಾಡ್ತಕ್ಕಂಥ ಸಾಧ್ಯತೆಗಳನ್ನು ನಾವು ಹೆಚ್ಚಾಗಿ ನೋಡ್ಬೋದಾಗಿರುತ್ತೆ. ಸೊ ಈ ಪರೀಕ್ಷೆಯನ್ನು ನಾವು ಸ್ಕೆಡ್ಯೂಲ್ ಮಾಡಿರ್ತಕ್ಕಂಥದ್ದು ಒಂಬತ್ತನೇ ತಾರೀಕು ಡಿಸೆಂಬರ್ನಿಂದ ಮೊದಲನೇ ಪರೀಕ್ಷೆ ಸ್ಟಾರ್ಟ್ ಆಗುತ್ತೆ. ಸೊ ಮೊದಲನೇ ಪರೀಕ್ಷೆಯಲ್ಲಿ ಏನ್ಷಿಯಂಟ್ ಹಿಸ್ಟ್ರಿ ಮತ್ತು ಒಂದು ಸ್ಪೆಸಿಫಿಕ್ ಪೇಪರ್ ಎರಡು ಪರೀಕ್ಷೆಗಳನ್ನು ನಿಮಗೆ ನೀಡಲಾಗುತ್ತೆ. ಸೊ ಹದಿಮೂರನೇ ತಾರೀಕು ಎರಡನೇ ಟೆಸ್ಟನ್ನು ಕೊಡ್ತೇವೆ. ಅದರಲ್ಲಿ ಮೆಡಿವಿಯಲ್ ಹಿಸ್ಟ್ರಿ ಅಥವಾ ಮಧ್ಯಕಾಲೀನ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆ ಇರುತ್ತೆ. ಸೊ ಹದಿನೇಳನೇ ತಾರೀಕು ಮಾಡರ್ನ್ ಇಂಡಿಯನ್ ಹಿಸ್ಟ್ರಿ ಅಂದರೆ ಆಧುನಿಕ ಭಾರತದ ಇತಿಹಾಸ ಜನವರಿ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ಪರೀಕ್ಷೆಯನ್ನು ನೀಡಲಾಗುತ್ತೆ. ಇಪ್ಪತ್ತೊಂದನೇ ತಾರೀಕು ನಾಲ್ಕನೇ ಪರೀಕ್ಷೆ ಕರ್ನಾಟಕ ಹಿಸ್ಟ್ರಿ ಅಥವಾ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆಯನ್ನು ನೀಡಲಾಗುತ್ತೆ. ಸೊ ಇಪ್ಪತ್ತೈದನೇ ತಾರೀಕು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಥವಾ ಭಾರತೀಯ ಸಂವಿಧಾನ, ಅದ್ರ ಜೊತೆಗೆ ಸ್ಪೆಸಿಫಿಕ್ ಪೇಪರ್ ಎರಡನೇ ಪರೀಕ್ಷೆಯನ್ನು ನಿಮಗೆ ನೀಡಲಾಗುತ್ತೆ. ಸೊ ಇಪ್ಪತ್ತೊಂಬತ್ತನೇ ತಾರೀಕು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಥವಾ ಭಾರತೀಯ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆಯನ್ನು ನೀಡಲಾಗುತ್ತೆ. ಸೊ ಅದಾದಮೇಲೆ ಜನವರಿ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ಫಿಸಿಕಲ್ ಅಂಡ್ ವರ್ಲ್ಡ್ ಜಿಯೋಗ್ರಫಿ ಅಂದರೆ ಈ, ಈ ಒಂದು ಭೌತಿಕ ಭೂಗೋಳಶಾಸ್ತ್ರ ಮತ್ತೆ ವಿಶ್ವ ಅಥವಾ ಪ್ರಪಂಚ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆಯನ್ನು ನೀಡಲಾಗುತ್ತೆ. ಸೊ ಮಾರ್ಚ್ ಮತ್ತೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ಪರೀಕ್ಷೆಯನ್ನ ಕೂಡ ಇಲ್ಲಿ ನೀಡಲಾಗುತ್ತೆ. ಸೊ ಆರನೇ ತಾರೀಕು ಇಂಡಿಯನ್ ಜಿಯೋಗ್ರಫಿ ಅಥವಾ ಭಾರತೀಯ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆಯನ್ನ ನೀಡಲಾಗುತ್ತೆ. ಹತ್ತನೇ ತಾರೀಕು ಕರ್ನಾಟಕ ಜಿಯೋಗ್ರಫಿ ಮತ್ತೆ ಒಂದು ಸ್ಪೆಸಿಫಿಕ್ ಪೇಪರ್ ಅನ್ನ ನಿಮಗೆ ಪರೀಕ್ಷೆಯಾಗಿ ನೀಡಲಾಗುತ್ತೆ. ಸೊ ಹದಿನಾಲ್ಕನೇ ತಾರೀಕು ಎಕನಾಮಿಕ್ಸ್ ಮತ್ತೆ ಮೇ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ currentaffairs ಅನ್ನ ನೀಡಲಾಗುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಎಕನಾಮಿಕ್ಸ್ ಅಂದ ಕೂಡಲೇ ಸೊ ನಿಮಗೆ ಡೌಟ್ ಬರುತ್ತೆ, ಎಕನಾಮಿಕ್ಸ್ ಸಿಲೆಬಸ್ ಕಾಪಿಯಲ್ಲೇ ಮೆನ್ಷನ್ ಮಾಡಿಲ್ಲ ಅಂತ ಸಮಾಜ ವಿಜ್ಞಾನ ಅಂತ ಇರುತ್ತೆ. ಅದ್ರ ಜೊತೆಗೆ ಸೊ ದೈನಂದಿನ ಗ್ರಹಿಕೆಯ ವಿಷಯಗಳಲ್ಲಿ ನಾವು ಸಾಕಷ್ಟು ಟ್ರಾನ್ಸಾಕ್ಷನ್ಸ್ ಅನ್ನ ಮಾಡ್ತಾ ಇರ್ತೇವೆ. ಸೊ ಅದನ್ನ ನಾವು ಎಕನಾಮಿಯ ಭಾಗವಾಗಿ ಕನ್ಸಿಡರ್ ಮಾಡ್ಬೋದಾಗಿರುತ್ತೆ. ಸೊ ಅದರಿಂದ ಎಕನಾಮಿಕ್ಸ್ ಅನ್ನ ಕೂಡ ನಾವಿಲ್ಲಿ ಅಧ್ಯಯನ ಮಾಡಬೇಕಾಗಿರುತ್ತೆ. ಸೊ ಹದಿನೆಂಟನೇ ತಾರೀಕು ಜನರಲ್ ಸೈನ್ಸ್ ಅಥವಾ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿಯ ಒಂದು ಪ್ರಶ್ನೆ ಪತ್ರಿಕೆಯನ್ನ ನೀಡಲಾಗುತ್ತೆ. ಸೊ ಇಪ್ಪತ್ತೆರಡನೇ ತಾರೀಕು ಬಯಾಲಜಿ ಮತ್ತೆ ಅಪ್ಲೈಡ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಅದ್ರ ಜೊತೆಗೆ ಜುಲೈ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಎಲ್ಲ ಪ್ರಚಲಿತ ಘಟನೆಗಳ ಪ್ರಶ್ನೆಗಳನ್ನ ನೀಡಲಾಗುತ್ತೆ. ಸೊ ಇಪ್ಪತ್ತಾರನೇ ತಾರೀಕು ಜನರಲ್ ನಾಲೆಜ್ ಅಂದ್ರೆ gk ಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಪತ್ರಿಕೆ. ಸೊ ಅದ್ರ ಜೊತೆಗೆ ನಿರ್ದಿಷ್ಟ ಪತ್ರಿಕೆಯ ನಾಲ್ಕನೇ ಪರೀಕ್ಷೆಯನ್ನ ನೀಡಲಾಗುತ್ತೆ. ಸೊ ಮೂವತ್ತನೇ ತಾರೀಕು ಹದಿನಾಲ್ಕನೇ ಪರೀಕ್ಷೆ ಮಾನಸಿಕ ಸಾಮರ್ಥ್ಯ ಸೆಪ್ಟೆಂಬರ್ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕರೆಂಟ್ ಅಫೇರ್ಸ್ನ ಪರೀಕ್ಷೆ ನೀಡಲಾಗುತ್ತೆ. ಸೊ ಮೂರನೇ ತಾರೀಕು ಅಪ್ಲೈಡ್ ಸೈನ್ಸಸ್ ಅಥವಾ ಅನ್ವಯಿಕ ವಿಜ್ಞಾನಗಳ ಪರೀಕ್ಷೆ. ಏಳನೇ ತಾರೀಕು ಕಾಂಪ್ರಹೆನ್ಸಿವ್ ಅಂದ್ರೆ ಜನರಲ್ ಸ್ಟಡೀಸ್ನ ಮೊದಲ ಸಮಗ್ರವಾಗಿರ್ತಕ್ಕಂಥ ಪತ್ರಿಕೆ ನವೆಂಬರ್ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ಪರೀಕ್ಷೆಯನ್ನು ನೀಡಲಾಗುತ್ತೆ. ಸೊ ಹನ್ನೊಂದು, ಹದಿನೈದು, ಹತ್ತೊಂಬತ್ತು, ಇಪ್ಪತ್ತ್ಮೂರು ಕಾಂಪ್ರಹೆನ್ಸಿವ್ ಪರೀಕ್ಷೆಗಳು ಮತ್ತೆ ಒಂದು ಸ್ಪೆಸಿಫಿಕ್ ಪೇಪರ್ ಐದನೇ ಪೇಪರ್ ಏನು ಬಾಕಿ ಉಳಿದಿರುತ್ತೆ, ಸೊ ಇದನ್ನ ನೀಡಲಾಗುತ್ತೆ. ಸಪೋಸ್ ನಿಮ್ಮ ಪರೀಕ್ಷೆ ಏನಾದರೂ ಎಕ್ಸ್ಟೆಂಡ್ ಆದಲ್ಲಿ ಸೊ ಎಲ್ಲಿಯವರೆಗೂ ಪರೀಕ್ಷೆ ಮುಂದಕ್ಕೆ ಹೋಗುತ್ತೆ ಅಲ್ಲಿಯವರೆಗೂ ಪ್ರಚಲಿತ ಘಟನೆಗಳ ಪರೀಕ್ಷೆಗಳನ್ನು ಲೇಟರ್ ಡೇಟ್ಸಲ್ಲಿ ನಾವು ಆ್ಯಡ್ ಮಾಡ್ಕೊಳ್ತೇವೆ. ಸೊ ಪ್ರಸ್ತುತವಾಗಿ ಇದು ಈ ಒಂದು ಪರೀಕ್ಷೆಯ ಬ್ಲೂ ಪ್ರಿಂಟ್ ಆಗಿ ನೀವು ಕನ್ಸಿಡರ್ ಮಾಡ್ಬೋದಾಗಿರುತ್ತೆ. ಸೊ ಹಾಗಿದ್ರೆ ನಾನು ಹೇಳ್ದೆ ಈ ಒಂದು ನಿರ್ದಿಷ್ಟ ಪತ್ರಿಕೆಗೆ ಸಂಬಂಧಪಟ್ಟಂತೆ ಸೊ ಅವ್ರು ಕೊಟ್ಟಿರ್ತಕ್ಕಂಥ ಹೆಡ್ಡಿಂಗ್ಸ್ನ ಆಧಾರದ ಮೇಲೆ ನಾವು ಸಿಲೆಬಸ್ನ ಇನ್ನೂ ಸ್ಪ್ಲಿಟ್ ಮಾಡಿದ್ದೇವೆ. ಮೈಕ್ರೋ ಲೆವೆಲ್ಗೆ ಏನೇನು ಓದಬೇಕು ಅಂತ ನಾವು ಒಂದು ಬ್ಲೂ ಪ್ರಿಂಟನ್ನು ಮಾಡಿರ್ತೇವೆ ಅಥವಾ ಒಂದು ಕಂಪೈಲೇಷನ್ ಮಾಡಿರ್ತೇವೆ. ಸೊ ಆ ಕಂಪೈಲೇಷನನ್ನು ನಾನು ಜಸ್ಟ್ ಇಲ್ಲಿ ತೋರಿಸ್ತಾ ಹೋಗ್ತೇನೆ. ಸೊ ಇದನ್ನು ನೀವು ಏನೋ ಇಂಪಾರ್ಟೆಂಟ್, ಯಾರ್ಯಾರು ಸೀರಿಯಸ್ ಆಗಿ ಇದನ್ನು ಪ್ರಿಪೇರ್ ಮಾಡ್ತಾ ಇರ್ತಾರೆ ಸೊ ಅವರು ಈಗಲಿಂದಲೇ ಇದನ್ನು ತಯಾರಿ ಮಾಡ್ತಕ್ಕಂಥದ್ದನ್ನು ಪ್ರಾರಂಭ ಮಾಡ್ಬೋದಾಗಿರುತ್ತೆ. ಸೊ ರಿಸರ್ವೇಷನ್ ಇನ್ ಇಂಡಿಯಾ, ಭಾರತದಲ್ಲಿ ಮೀಸಲಾತಿ, ಭಾರತದಲ್ಲಿ ಮೀಸಲಾತಿ ನೀತಿ ಮತ್ತು ಅದರ ಬೆಳವಣಿಗೆಯ ಇತಿಹಾಸ ಅಂದ್ರೆ ರಿಸರ್ವೇಷನ್ ಪಾಲಿಸಿ ಇನ್ ಇಂಡಿಯಾ ಮತ್ತೆ ಅದು ಹೇಗೆ ಡೆವಲಪ್ಮೆಂಟ್ ಆಯಿತು ಅಲ್ಲಿಂದ ನಾವು ಪ್ರಾರಂಭ ಮಾಡಬೇಕಾಗಿರುತ್ತೆ. ಸಂವಿಧಾನದಲ್ಲಿ ಮೀಸಲಾತಿಗೆ ಅವಕಾಶ ಇದೆಯಾ?
Provision for reservation in constitution, ಯಾವ ರೀತಿಯ ಒಂದು ಪ್ರಾವಿಷನ್ಸ್ ಅನ್ನ ನಮ್ಮ ಸಂವಿಧಾನದಲ್ಲಿ ಮಾಡಿಕೊಡ್ಲಾಗಿರುತ್ತೆ, ಸೊ ಅದನ್ನ ನಾವು ಕಲಿಬೇಕಾಗಿರುತ್ತೆ. ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗಗಳು ಮತ್ತು ಅದರ ಶಿಫಾರಸುಗಳು, ಅಂದ್ರೆ ನ್ಯಾಷನಲ್ ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಷನ್ ಕಮಿಷನ್ಗಳು ಮತ್ತೆ ಅವುಗಳು ಏನೇನು ರೆಕಮೆಂಡೇಶನ್ಸ್ ಕೊಡ್ತಾ ಇದ್ದಾವೆ ಅದನ್ನ ನಾವು ಸಂಪೂರ್ಣವಾಗಿ ಕಲಿಬೇಕಾಗಿರುತ್ತೆ. ನೆಕ್ಸ್ಟ್ ಕಾಕಾ ಸಾಹೇಬ್ ಕಾಲೇಕರ್ ಆಯೋಗದ ಬಗ್ಗೆ ನಾವು ತಿಳಿಬೇಕಾಗಿರುತ್ತೆ. ಸೊ ಮಂಡಲ್ ಆಯೋಗದ ಬಗ್ಗೆ ತಿಳಿಬೇಕು. ಹಿಂದುಳಿದ ವರ್ಗಗಳ ಆಯೋಗಗಳಿಗೆ ಸಂಬಂಧಪಟ್ಟಂತೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳು very very important. Supreme Court ಜಡ್ಜ್ಮೆಂಟ್ಸ್ಗಳು ಬರ್ತವೆ, ಆ ಜಡ್ಜ್ಮೆಂಟ್ಸ್ಗಳ ಆಧಾರದ ಮೇಲೆ ರಿಸರ್ವೇಷನ್ ಸಿಸ್ಟಮ್ ಬದಲಾಗ್ತಾ ಹೋಗುತ್ತೆ. ಸೊ ಅದನ್ನು ನಾವು ಕನೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಇಂದಿರಾ ಸಾನ್ಹಿ ಪ್ರಕರಣ ಅಥವಾ ಇಂದಿರಾ ಸಾನ್ವಿ ಕೇಸ್ ಬಗ್ಗೆ ಓದಬೇಕಾಗಿರುತ್ತೆ. ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗಗಳು, ಇದು ಸಿಲೆಬಸ್ ಕಾಪಿಯಲ್ಲೇ ಮೆನ್ಷನ್ ಆಗಿರುತ್ತೆ. ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗಗಳು ಅಂದ್ರೆ ಸ್ಟೇಟ್ ಲೆವೆಲ್ ಅಲ್ಲಿ ನಾವು ಯಾವ ಯಾವ ಕಮಿಷನ್ಗಳನ್ನ ಮಾಡ್ಕೊಂಡಿದ್ದೇವೆ. ಸಂವಿಧಾನದ ನೂರ ಐದನೇ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೊಂದು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಸೊ ಏನೋ ಆಕ್ಟ್ ಟ್ವೆಂಟಿ ಟ್ವೆಂಟಿ ಒನ್ ಬಗ್ಗೆ ನಾವು ಕಲಿಬೇಕಾಗಿರುತ್ತೆ. ಪರಿಶಿಷ್ಟ ಜಾತಿಗಳ ಆಯೋಗ ಅಂದ್ರೆ ಸ್ಕೆಡ್ಯೂಲ್ ಕಾಸ್ಟ್ ಕಮಿಷನ್ಗಳು, ಪರಿಶಿಷ್ಟ ಪಂಗಡಗಳು ಅಂದ್ರೆ ಎಸ್ ಟಿ ಕಮಿಷನ್ಗಳು, ರಾಷ್ಟ್ರೀಯ ಮಹಿಳಾ ಆಯೋಗ ಅಂದ್ರೆ National Commission for Women. So ಇಷ್ಟನ್ನ ಕೂಡ ನಾವು ಅಧ್ಯಯನ ಮಾಡಬೇಕಾಗಿರುತ್ತೆ. ಕರ್ನಾಟಕದಲ್ಲಿ ಮೀಸಲಾತಿ ಮತ್ತು ಅದರ ಬೆಳವಣಿಗೆ. ಸೊ ನಮ್ಮ ಕರ್ನಾಟಕದಲ್ಲಿ ಈ ರಿಸರ್ವೇಷನ್ ಸಿಸ್ಟಮ್ ಹಿಸ್ಟಾರಿಕಲಿ ಹೇಗೆ ಡೆವಲಪ್ಮೆಂಟ್ ಆಯಿತು, ಸೊ ಅಲ್ಲಿಂದ ನಾವು ಕಲೀಲಿಕ್ಕೆ ಪ್ರಾರಂಭ ಮಾಡಬೇಕು. ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಚಳುವಳಿಗಳು ಅಂದ್ರೆ ಈ ಒಂದು ಏನೋ ಬ್ಯಾಕ್ವರ್ಡ್ ಕ್ಲಾಸಸ್ ಅನ್ನ ಅಪ್ಲಿಫ್ಟ್ ಮಾಡಲಿಕ್ಕೆ ಯಾವ ಯಾವ ಮೂಮೆಂಟ್ಸ್ಗಳು ನಮ್ಮ ಕರ್ನಾಟಕದಲ್ಲಿ ನಡೆದಿವೆ, ಯಾರ ಏನೋ ನೇತೃತ್ವದಲ್ಲಿ ನಡೆದಿದ್ದಾವೆ, ಆ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಅದನ್ನ ನಾವು ಕಲಿಬೇಕಾಗಿರುತ್ತೆ. ಹಿಂದುಳಿದ ವರ್ಗಗಳಿಗೆ ಸಂಬಂಧಿಸಿದಂತೆ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ವಿಚಾರಗಳು ಅಂದ್ರೆ these two are the very famous personalities ಆಗಿರೋದ್ರಿಂದ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ವ್ಯೂಸ್ ಹೇಗಿತ್ತು ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಸಂಬಂಧಪಟ್ಟಂತೆ, ಸೊ ಅದನ್ನ ನಾವು ಕಲಿಬೇಕಾಗಿರುತ್ತೆ. ಹಿಂದುಳಿದ ವರ್ಗಗಳಿಗೆ ಸಂಬಂಧಿಸಿದಂತೆ ಪೆರಿಯಾರ್ ಅವರ ವಿಚಾರ, ಪೆರಿಯಾರ್ಸ್ ವ್ಯೂಸ್ ಏನಿತ್ತು ಅನ್ನೋದ್ರ ಬಗ್ಗೆ ನಾವಿಲ್ಲಿ ಕಲಿಬೇಕಾಗಿರುತ್ತೆ. ಸೊ ಅದರ ಜೊತೆಗೆ ಸರ್ ಮಿಲ್ಲರ್ ಸಮಿತಿ ಅಂದ್ರೆ ಸಲ್ ಸರ್ ಮಿಲ್ಲರ್ ಕಮಿಟಿ ಬಗ್ಗೆ ಓದಬೇಕು. ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಆಯೋಗಗಳ ಬಗ್ಗೆ ಓದಬೇಕಾಗಿರುತ್ತೆ. ನಾಗನಗೌಡ ಸಮಿತಿ ಬಗ್ಗೆ ಓದಬೇಕು. ಎಲ್ ಇ ಹಾವನೂರು ಆಯೋಗ, ಸೊ ಇದು ಕೆ ಎಸ್ಗೂ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಮೇನ್ಸ್ ಅಲ್ಲೂ ಕೇಳ್ತಾ ಇರ್ತಾರೆ, ಇದನ್ನು ಕೂಡ ನಾವು ಕಲಿಬೇಕು. ಎಂ ವೆಂಕಟಸ್ವಾಮಿ ಆಯೋಗ, ಚೆನ್ನಪ್ಪ ರೆಡ್ಡಿ ಆಯೋಗ, ಸೊ ಇದನ್ನು ಕೂಡ ನಾವು ಕಲಿಬೇಕಾಗಿರುತ್ತೆ. ಶ್ರೀ ನ್ಯಾಯಮೂರ್ತಿ ಕುದೂರ್ ನಾರಾಯಣ ರೈ ಆಯೋಗ, ಶ್ರೀ ಜಸ್ಟಿಸ್ ಕುಡೂರ್ ನಾರಾಯಣ ರಾಯ್ ಕಮಿಟಿ, ಇದನ್ನು ಕಲಿಬೇಕಾಗಿರುತ್ತೆ. ಎಸ್ ವಿ ಮುನಿರಾಜು ಆಯೋಗ, ಎಸ್ ಸಿದ್ದಗಂಗಯ್ಯ ಆಯೋಗ, ಡಾಕ್ಟರ್ ಸಿ ಎಸ್ ದ್ವಾರಕನಾಥ ಆಯೋಗ, ಎಸ್ ಶಂಕರಪ್ಪ ಆಯೋಗ, ಎಚ್ ಕಾಮತರಾಜ ಆಯೋಗ. ಸೊ ಇದು ಕೂಡ ನೀವು ಸಿಲೆಬಸ್ ಅನ್ನ ಮೈಕ್ರೋ ಲೆವೆಲ್ಗೆ ಸ್ಪ್ಲಿಟ್ ಮಾಡಿದ್ರೆ ಇವೆಲ್ಲ ಕಲಿಬೇಕಾಗಿರುತ್ತೆ. ಕೆ ಜಯಪ್ರಕಾಶ್ ಹೆಗ್ಡೆ ಆಯೋಗ ಕರ್ನಾಟಕದಲ್ಲಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ, ಇದನ್ನ ಸಿಲೆಬಸ್ ಕಾಪಿಯಲ್ಲೇ ಮೆನ್ಷನ್ ಮಾಡಿರ್ತಾರೆ. ಸೊ ಕರ್ನಾಟಕ ನಾಗರಿಕ ಸೇವೆಗಳು ಮತ್ತು ಸಾಮಾನ್ಯ ನಿಯಮಗಳು ಅಂದ್ರೆ ಕರ್ನಾಟಕ ಸಿವಿಲ್ ಸರ್ವೀಸಸ್ ಮತ್ತೆ ಜನರಲ್ ರೂಲ್ಸ್ ಅನ್ನ ನಾವು ಕಲಿಬೇಕು. ಮೀಸಲಾತಿ ಪ್ರಮಾಣ ಪತ್ರಗಳು, ರಿಸರ್ವೇಶನ್ ಸರ್ಟಿಫಿಕೇಟ್ಸ್ ಹೇಗೆ ಕೊಡ್ತಾರೆ ಅದನ್ನ ನಾವು ಕಲಿಬೇಕಾಗಿರುತ್ತೆ. ಸೊ ಕಲ್ಯಾಣ ಕರ್ನಾಟಕ ಶಿಕ್ಷಣ ಹಾಗೂ ಉದ್ಯೋಗದಲ್ಲಿ ಮೀಸಲಾತಿಗಳು ಅಂದ್ರೆ ನಮ್ಮ ಏನೋ ಕಲ್ಯಾಣ ಕರ್ನಾಟಕ ರಿಸರ್ವೇಶನ್ ಹೇಗಿದೆ, ಸೊ ಅದ್ರ ಬಗ್ಗೆ ಕೂಡ ನಾವಿಲ್ಲಿ ಸಂಪೂರ್ಣವಾಗಿ ಕಲಿಬೇಕಾಗಿರುತ್ತೆ. ಸೊ ಅದರೊಂದಿಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು ಮೀಸಲಾತಿ ಅಂದ್ರೆ Karnataka State Open University Mysuru reservation ಹೇಗಿರುತ್ತೆ, ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೆ ಕೇಂದ್ರದ ಮೀಸಲಾತಿ, ಇದನ್ನ ಸಿಲೆಬಸ್ ಕಾಪಿಯಲ್ಲೇ ಮೆನ್ಷನ್ ಮಾಡಿರ್ತಾರೆ. ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತ ಐದರ ಬಗ್ಗೆ ನಾವು ಕಲಿಬೇಕು. ಕರ್ನಾಟಕದ ಅನುಸೂಚಿತ ಜಾತಿಗಳು ಮತ್ತೆ ಅನುಸೂಚಿತ ಬುಡಕಟ್ಟುಗಳು, ಸ್ಕೆಡ್ಯೂಲ್ ಕಾಸ್ಟ್ ಮತ್ತೆ ಸ್ಕೆಡ್ಯೂಲ್ ಟ್ರೈಬ್ಸ್ ಆಫ್ ಕರ್ನಾಟಕ, ಅದರ ಟೋಟಲ್ ಪಟ್ಟಿ ನಮಗೆ ಗೊತ್ತಿರಬೇಕಾಗಿರುತ್ತೆ. ಸೊ ಭಾರತ ದೇಶದ ಅನುಸೂಚಿ ಇದಾಯ್ತು. ರಾಜ್ಯ ಮೀಸಲಾತಿಯ ಕೆನೆಪದರ ಪರಿಕಲ್ಪನೆ, ಸೊ ಇದು ಕ್ರೀಮಿ ಲೇಯರ್ ಅಂತ ನಾವೇನು ಡಿಸ್ಕಸ್ ಮಾಡಿದ್ವಿ, ಸೊ ಅದನ್ನ ನಾವು ಸಂಪೂರ್ಣವಾಗಿ ಕಲಿಬೇಕು. ಹಿಂದುಳಿದ ವರ್ಗಗಳಿಗೆ ಕಲ್ಯಾಣ ಇಲಾಖೆ, ಇದು ಸಿಲೆಬಸ್ ಅಲ್ಲೇ ಮೆನ್ಷನ್ ಆಗಿದೆ. ಕೇಂದ್ರ ಹಿಂದುಳಿದ ವರ್ಗಗಳ ಸಚಿವಾಲಯ ಅಂದ್ರೆ ಸೆಂಟ್ರಲ್ ಬ್ಯಾಕ್ವರ್ಡ್ ಕ್ಲಾಸಸ್ ಮಿನಿಸ್ಟ್ರಿ ಬಗ್ಗೆ ನಾವು ಕಲಿಬೇಕು. ಅದರೊಂದಿಗೆ ನಿಗಮ ನಿಗಮ ಮಂಡಳಿಗಳು ಅಂತ ಮೆನ್ಷನ್ ಮಾಡಿದ್ರು, ಕಾರ್ಪೊರೇಷನ್ ಬೋರ್ಡ್ಸ್ ಅಂತ ಇರುತ್ತೆ. ಸೊ ಅದು ಯಾವ್ದ್ಯಾವ್ದನ್ನ ಓದ್ಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಬಗ್ಗೆ ನಾವು ಕಲಿಬೇಕು. ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ವರ್ಗಗಳ ಅಭಿವೃದ್ಧಿ ನಿಗಮದ ಬಗ್ಗೆ ಓದಬೇಕು. ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಬಗ್ಗೆ ನಾವು ಓದಬೇಕಾಗಿರುತ್ತೆ. ಸೊ ಇದರೊಂದಿಗೆ ಕರ್ನಾಟಕ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮ ಅಂದರೆ Karnataka Minority Development Corporations, Karnataka Vishwakarma ಸಮುದಾಯಗಳ ಅಭಿವೃದ್ಧಿ ನಿಗಮ ಅಥವಾ ಡೆವಲಪ್ಮೆಂಟ್ ಕಾರ್ಪೊರೇಷನ್, ಕರ್ನಾಟಕ ಉಪ್ಪಾರ ಅಭಿವೃದ್ಧಿ ನಿಗಮದ ಬಗ್ಗೆ ಓದಬೇಕು. ಕರ್ನಾಟಕ ಅದಿಜಾಂಬವ ಅಭಿವೃದ್ಧಿ ನಿಗಮ ಅಂತ ಬರುತ್ತೆ. ಸೊ ಇದನ್ನು ಕೂಡ ನಾವು ಓದಬೇಕಾಗಿರುತ್ತೆ. ಸೊ ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮ, ಸೊ ಇದು ಬೋವಿ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಒಂದು ಕಾರ್ಪೊರೇಷನ್ ಇರುತ್ತೆ. ನಿಜ ಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ, ಕರ್ನಾಟಕ ಮಡಿವಾಳ ಮಹದೇವ ಅಭಿವೃದ್ಧಿ ನಿಗಮ, ಕರ್ನಾಟಕ ಸವಿತಾ ಸಮಾಜ ಅಭಿವೃದ್ಧಿ ನಿಗಮ. ಸೊ ಇಷ್ಟು ಕಾರ್ಪೊರೇಷನ್ಸ್ ಅನ್ನ ನೀವು ಸಂಪೂರ್ಣವಾಗಿ ಓದಬೇಕಾಗಿರುತ್ತೆ. ಅದರೊಂದಿಗೆ ಕರ್ನಾಟಕ ಅಲೆಮಾರಿ ಮತ್ತೆ ಅರೆ ಅಲೆಮಾರಿ ಅಂದ್ರೆ ನೊಮ್ಯಾಡಿಕ್ ಮತ್ತೆ ಸೆಮಿ ನೊಮ್ಯಾಡಿಕ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಇರುತ್ತೆ. ಸೊ ಅದನ್ನು ತಿಳ್ಕೊಳ್ಬೇಕು. ಕರ್ನಾಟಕ ಒಕ್ಕಲಿಗರ ಅಭಿವೃದ್ಧಿ ನಿಗಮ ಅಂದ್ರೆ ಒಕ್ಕಲಿಗ ಡೆವಲಪ್ಮೆಂಟ್ ಕಾರ್ಪೊರೇಷನ್, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಕರ್ನಾಟಕ ಮರಾಠ ಅಭಿವೃದ್ಧಿ ನಿಗಮ. ಸೊ ಇಷ್ಟು ಮಂಡಳಿಗಳನ್ನ ನೀವು ಓದಬೇಕಾಗಿರುತ್ತೆ. ಅದ್ರ ಜೊತೆಗೆ ದಿ ದೇವರಾಜ್ ದೇವರಾಜ್ ಸಂಶೋಧನಾ ಸಂಸ್ಥೆ ಅಥವಾ the D Devaraj research institution, Krantiveera Sangolli Rayanna ಅಭಿವೃದ್ಧಿ ಪ್ರಾಧಿಕಾರ ಅಥವಾ ಡೆವಲಪ್ಮೆಂಟ್ ಅಥಾರಿಟಿ, ಗಂಗಾ ಕಲ್ಯಾಣ ಯೋಜನೆ, ಕರ್ನಾಟಕ ಅರಿವು ಶಿಕ್ಷಣ ಸಾಲ ಯೋಜನೆ, ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಯೋಜನೆ. ಸೊ ಇದನ್ನ ಸಿಲೆಬಸ್ ಕಾಪಿಯಲ್ಲೇ ಮೆನ್ಷನ್ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಅಂದ್ರೆ ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಹೇಗಿರುತ್ತೆ, ಮೆಟ್ರಿಕ್ ನಂತರ ಹೇಗಿರುತ್ತೆ ಅದನ್ನು ಕೂಡ ಕಲಿಬೇಕು. ವಿದ್ಯಾಸಿರಿ ಯೋಜನೆ ಅಂತ ಬರುತ್ತೆ, ರೈತ ವಿದ್ಯಾನಿಧಿ ಯೋಜನೆ, ಮಧ್ಯಾಹ್ನ ಮಧ್ಯಾಹ್ನದ ಬಿಸಿಯೂಟ ಯೋಜನೆ, ಆಶ್ರಯ ವಸತಿ ಶಾಲೆಗಳು. ಇದನ್ನು ನಾವು ಅಂಬೇಡ್ಕರ್, ದೇವರಾಜ್ ಅರಸು, ಮುರಾರ್ಜಿ ದೇಸಾಯಿ ನವೋದಯ ಶಾಲೆಗಳ ಬಗ್ಗೆ ನಾವು ಕಲಿಬೇಕಾಗಿರುತ್ತೆ. ಸೊ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪರೀಕ್ಷಾ ಪೂರ್ವ ತಯಾರಿ ತಯಾರಿ ಡೆಫಿನೆಟ್ಲಿ ನಿಮ್ಗೆ ಗೊತ್ತಿರುತ್ತೆ. ಸೊ ಈ ಒಂದು ಸ್ಕೀಮ್ ಹೇಗಿರುತ್ತೆ ಅದನ್ನು ಕೂಡ ನಾವು ಕಲಿಬೇಕು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ. ಸೊ ಇದನ್ನು ಏನೋ J E E C E T coaching ಕೂಡ ಈ ಒಂದು ಬ್ಯಾಕ್ವರ್ಡ್ ಕ್ಲಾಸಸ್ ಸ್ಟೂಡೆಂಟ್ಸ್ಗೆ ನೀಡ್ತಾರೆ. ಸೊ ಜೆ ಇ ಆಗಿರ್ಬೋದು, ನೀಟ್ ಆಗಿರ್ಬೋದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ತರಬೇತಿಯ ವ್ಯವಸ್ಥೆ ಹೇಗಿದೆ ಅದನ್ನು ಕೂಡ ನಾವು ಕಲಿಬೇಕಾಗಿರುತ್ತೆ. ಸೊ ಹಿಂದುಳಿದ ವರ್ಗಗಳಿಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಯಾವ ಯಾವ ಯೋಜನೆಗಳನ್ನು ಮಾಡಲಾಗಿರುತ್ತೆ. ಸೊ ಬೆಳ್ಳಿ ಬೆಳಕು ಯೋಜನೆ ಅಂತ ಬರುತ್ತೆ. ಸೊ ಇದನ್ನು ನಾವು ಏನೋ ಸಿಲ್ವರ್ ಲೈಟ್ ಅಥವಾ ಬೆಳ್ಳಿ ಬೆಳಕು ಸ್ಕೀಮ್ ಅಂತಾನೆ ಕನ್ನಡದಲ್ಲಿ ಇಂಗ್ಲೀಷಲ್ಲೂ ಕೂಡ ಹೇಳ್ಬೋದಾಗಿರುತ್ತೆ. ಟೂರಿಸ್ಟ್ ಟ್ಯಾಕ್ಸಿ, ಸರಕು ಸಾಗಣೆ ವಾಹನಗಳನ್ನು ಖರೀದಿಸಲು ಸಹಾಯಧನ ಯೋಜನೆ, ಅಂದ್ರೆ ಈ ಒಂದು ಟೂರಿಸ್ಟ್ ಟ್ಯಾಕ್ಸಿ ಮತ್ತೆ ಗ್ರೂ ಗೂಡ್ಸ್ ಟ್ರಾನ್ಸ್ಪೋರ್ಟೇಷನ್ ವೆಹಿಕಲ್ ಏನಿರುತ್ತೆ, ಸೊ ಅದನ್ನ ಖರೀದಿ ಮಾಡಲಿಕ್ಕೆ ಯಾವ ರೀತಿಯ ಏನೋ ಧನ ಸಹಾಯವನ್ನ ಮಾಡ್ತಾರೆ. ಹಿಂದುಳಿದ ವರ್ಗಗಳ ವಿಧವೆಯರಿಗೆ ಆರ್ಥಿಕ ನೆರವು ಅಂದ್ರೆ financial assistance scheme to the widows of backward classes ಹೇಗಿದೆ ಅದನ್ನ ನಾವು ಕಲಿಬೇಕು. ಕಾನೂನು ಪದವೀಧರರಿಗೆ ಸ್ಟೈಫಂಡ್ ಯೋಜನೆ ಹೇಗಿರುತ್ತೆ ಅಂದ್ರೆ ಸ್ಟೈಫಂಡ್ ಏನೋ stipend scheme for law graduates ಹೇಗಿದೆ ಅದನ್ನ ನಾವು ಕಲಿಬೇಕು. ಚೈತನ್ಯ ಸಬ್ಸಿಡಿ ಮತ್ತು ಸಾಫ್ಟ್ ಲೋನ್ ಯೋಜನೆ ಅಂತ ಬರುತ್ತೆ. ಅರಿವು ಶೈಕ್ಷಣಿಕ ಸಾಲ ಯೋಜನೆ, ನಿರುದ್ಯೋಗ ಪದವೀಧರರಿಗೆ ಸ್ವಯಂ ಉದ್ಯೋಗ ಯೋಜನೆ ಅಂದರೆ self employment loan scheme for unemployment graduates ಹೇಗಿದೆ ಹೇಗಿದೆ ಅದನ್ನು ಕಲಿಬೇಕು. ವಿದೇಶಿ ವಿಶ್ವವಿದ್ಯಾನಿಲಯಗಳಲ್ಲಿ ಉನ್ನತ ಶಿಕ್ಷಣ ವ್ಯಾಸಂಗಕ್ಕಾಗಿ ನೆರವು, financial assistance for higher education in foreign universities, ಸಾಂಪ್ರದಾಯಿಕ ಕರಕುಶಲ ಕರ್ಮಿಗಳು ಮತ್ತು ವೃತ್ತಿ ಕಸುಬುದಾರರಿಗೆ ಸಾಲ ಮತ್ತು ಸಹಾಯಧನ. ಇದನ್ನು ನಾವು ಆರ್ಟಿಸನ್ಸ್ ಮತ್ತು ಪ್ರೊಫೆಷನಲ್ಸ್ಗೆ ಯಾವ ರೀತಿಯ ಲೋನ್ಗಳು ಮತ್ತು ಸಬ್ಸಿಡಿಗಳನ್ನು ನೀಡಲಾಗುತ್ತೆ, ಸೊ ಆ ಎಲ್ಲ ಸ್ಕೀಮ್ಸ್ಗಳನ್ನು ನಾವಿಲ್ಲಿ ಕಲಿಬೇಕಾಗಿರುತ್ತೆ. ಅದರೊಂದಿಗೆ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಸಂಬಂಧಿಸಿದ ರಾಜ್ಯ ಸರ್ಕಾರದ ಯೋಜನೆಗಳು ಅಂದರೆ ಈ ಒಂದು ಎಸ್ ಸಿ ಮತ್ತು ಎಸ್ ಟಿಗೆ ಸಂಬಂಧಪಟ್ಟಂತೆ ನಮ್ಮ ಸ್ಟೇಟ್ ಗೌರ್ಮೆಂಟಲ್ಲಿರ್ತಕ್ಕಂಥ ಸ್ಕೀಮ್ಸ್ ಯಾವ್ದ್ಯಾವ್ದು ನಾವು ಕಲಿಬೇಕು. ಸೊ ಕೆಲವೊಂದು ಎಕ್ಸಾಂಪಲ್ಸ್ ಹೇಳೋದಾದ್ರೆ ಭೂ ಒಡೆತನ ಯೋಜನೆ, ಐರಾವತ ಯೋಜನೆ, ಆಶಾದೀಪ ಯೋಜನೆ, ಉನ್ನತಿ ಯೋಜನೆ, ಮತ್ತೆ ಇದಕ್ಕೆ ಕ್ವಾಲಿಫಿಕೇಶನ್ಸ್ ಅಥವಾ ಅರ್ಹತೆಗಳೇನಿರುತ್ತೆ ಸೊ ಅದನ್ನು ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗಿರುತ್ತೆ. ಮೈಕ್ರೋ ಕ್ರೆಡಿಟ್ ಇದನ್ನ ನಾವು ಪ್ರೇರಣಾ ಯೋಜನೆ ಅಂತ ಕೂಡ ಕರಿಬೋದಾಗಿರುತ್ತೆ. ಸ್ವಯಂ ಉದ್ಯೋಗ ಇದನ್ನ ನೇರ ಸಾಲ ಯೋಜನೆ, ಉದ್ಯಮಶೀಲ ಏನೋ ಉದ್ಯಮಶೀಲತಾಭಿವೃದ್ಧಿ ಯೋಜನೆ ಅಂದ್ರೆ ಆಂಟ್ರಪ್ರಿನಿಯರ್ಶಿಪ್ ಡೆವಲಪ್ಮೆಂಟ್ ಸ್ಕೀಮ್ ಅಂತ ಹೇಳ್ತೇವೆ. ಪರಿಶಿಷ್ಟ ಜಾತಿಗಳ ಸಬ್ ಸ್ಕೀಮ್ಸ್ ಅಥವಾ ಉಪಯೋಜನೆಗಳು, ಸಮೃದ್ಧಿ ಯೋಜನೆ, ಪ್ರಬುದ್ಧ ಯೋಜನೆ. ಸೊ ಅದ್ರ ಜೊತೆಗೆ ಹಿಂದುಳಿದ ವರ್ಗಗಳಿಗೆ ಸಂಬಂಧಿಸಿದ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಕಲಿಬೇಕು. ಇಲ್ಲಿ ಡಾಕ್ಟರ್ ಅಂಬೇಡ್ಕರ್ ವಿದ್ಯಾರ್ಥಿ ವೇತನ ಯೋಜನೆ, Rajiv Gandhi national fellowship, P M Yashasvi ಯೋಜನೆ, ಪಿ ಎಂ ಜನ್ಮನ್ ಯೋಜನೆ ಇವೆಲ್ಲವನ್ನ ನಾವು ಕಲಿಬೇಕಾಗಿರುತ್ತೆ. ಸೊ ಅದಾದ್ಮೇಲೆ ಪಿ ಎಂ ವಿಶ್ವಕರ್ಮ ಕೌಶಲ್ಯ ಸಮ್ಮಾನ್ ಯೋಜನೆ, ಪಿ ಎಂ ದಕ್ಷ ಯೋಜನೆ, ಶ್ರೇಷ್ಠ ಯೋಜನೆ, ನಿಪುಣ್ ಭಾರತ್ ಯೋಜನೆ, ಪೆಹಚಾನ್ ಯೋಜನೆ, ರಾಷ್ಟ್ರೀಯ ಉಚ್ಚತರ ಶಿಕ್ಷಾ ಯೋಜನೆ ಇವೆಲ್ಲ ಆಕ್ಚುಲಿ currentaffairs ಇಂದ ತೆಗೆದುಕೊಂಡಿರ್ತಕ್ಕಂಥ ವಿಷಯಗಳಾಗಿರುತ್ತೆ. ಸೊ ಇದ್ಯಾವುದು ಸಿಲೆಬಸ್ ಕಾಪಿಯಲ್ಲಿ ಮೆನ್ಷನ್ ಆಗಿರೋದಿಲ್ಲ. ಸೊ ಅದನ್ನ ಡಿಸೈಫರ್ ಮಾಡಿದಾಗ ಮಾತ್ರ ಸೊ ನಮಗೆ ನಿಜವಾಗ್ಲೂ ಏನು ಓದಬೇಕು ಅಂತಕ್ಕಂಥದ್ದನ್ನ ನಾವಿಲ್ಲಿ ತಿಳಿಬೋದಾಗಿರುತ್ತೆ. ಸೊ ಕೇಂದ್ರ ಮತ್ತು ರಾಜ್ಯ ಬಜೆಟ್ನಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಯಾವ ರೀತಿಯ ಕಾರ್ಯಕ್ರಮಗಳನ್ನ ಅನೌನ್ಸ್ ಮಾಡಲಾಗಿದೆ, ಅದು ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಇಂದ. ಸೊ ಬ್ಯಾಕ್ವರ್ಡ್ ಕ್ಲಾಸಸ್ ಅಪ್ಲಿಫ್ಟ್ಮೆಂಟ್ಗೆ ಯಾವ ಲೇಟೆಸ್ಟ್ ಸ್ಕೀಮ್ಗಳನ್ನ ಅಥವಾ ಪ್ರೋಗ್ರಾಮ್ಗಳನ್ನ ಲಾಂಚ್ ಮಾಡಿದ್ದಾರೆ, ಸೊ ಅದನ್ನ ಕಲಿಬೇಕಾಗಿರುತ್ತೆ. ಹಿಂದುಳಿದ ವರ್ಗಗಳ ಇಲಾಖೆಗಳಿಗೆ ಸಂಬಂಧಿಸಿದಂತೆ ಪ್ರಚಲಿತ ಘಟನೆಗಳು, current affairs related to the backward classes department ಎಲ್ಲವನ್ನ ನಾವು ಕಲಿಬೇಕಾಗಿರುತ್ತೆ. ಸೊ ಇಷ್ಟು ಈ ಒಂದು ಸ್ಪೆಸಿಫಿಕ್ ಪೇಪರ್ ಅನ್ನ ನಾವು ಡಿಸೈಫರ್ ಮಾಡಿದಾಗ ಸೊ ಯಾವ ಯಾವ ವಿಷಯಗಳನ್ನ ನಾವು ಮೈಕ್ರೋ ಲೆವೆಲ್ ಅಲ್ಲಿ ಓದಬೇಕಾಗಿರುತ್ತೆ, ಸೊ ಎಲ್ಲವನ್ನ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಡಿಸೈಫರ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರ್ತೇವೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಡೌಟ್ಸ್ ಇದ್ರೂ ಕೂಡ ನೀವು ನಮಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಬೋದಾಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ testseries ಆಗಿರ್ಬೋದು, ಆ ಸ್ಪೆಷಲ್ ಪೇಪರ್ ಏನಿದೆ ಸೊ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕ್ಲಾಸಸ್ಗಳಾಗಿರ್ಬೋದು. ಸೊ ಇದಕ್ಕೆ ನೀವು ಜ್ಞಾನಗಂಗೋತ್ರಿ ಸಂಸ್ಥೆಯ ಕಾಂಟ್ಯಾಕ್ಟ್ ನಂಬರ್ಸ್ ಇಲ್ಲಿ ನೀಡಲಾಗಿರುತ್ತೆ. ಸೊ ಈ ಒಂದು ಸಂಪರ್ಕ ಸಂಖ್ಯೆಗಳಿಗೆ ಸೊ ನೀವು ನಮ್ಮನ್ನ ಕನ್ಸಲ್ಟ್ ಮಾಡ್ಬೋದಾಗಿರುತ್ತೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. Thank you very much for watching this.